मैं पूरे सम्मान के साथ मोहन भागवत जी से 5 प्रश्न पूछना चाहता हूं।
RSSನ ಸರ್ಸಂಘ ಚಾಲಕ ಮೋಹನ್ ಭಾಗವತ್ಗೆ ನರೇಂದ್ರ ಮೋದಿ ವಿರುದ್ಧ 5 ಪ್ರಶ್ನೆಗಳನ್ನು ಮುಂದಿಟ್ಟಿದ್ದಾರೆ ಸದ್ಯ ಜೈಲಿಂದ ಹೊರಬಂದಂಥ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷ ಅರವಿಂದ್ kejrival. ಹಾಗಾದರೆ 5 ಪ್ರಶ್ನೆಗಳು ಯಾವುದು? ನರೇಂದ್ರ ಮೋದಿಯನ್ನ ಟಾರ್ಗೆಟ್ ಮಾಡುವಂಥ kejrival ಅವರು ಯಾಕೆ ಮಾತು ತಪ್ಪಿದ್ರು? ಈಗ ಬಿಜೆಪಿಯನ್ನು ವಿರೋಧ ಮಾಡ್ತಾ ಈ ರೀತಿಯ ಪ್ರಶ್ನೆಗಳನ್ನು ಕಟುವಾಗಿ ಕೇಳುವಂಥ ಅರವಿಂದ್ kejrival 2012-13ರಲ್ಲಿ ಏನು ಹೇಳಿದ್ರು? ಇದನ್ನೇ ನೋಡೋದಾದ್ರೆ ಅರವಿಂದ್ kejrival ಏನು ಕೇಳಿದ್ರು ಪ್ರಶ್ನೆಗಳನ್ನು ಅಂತ ಹೇಳಿದ್ರೆ, ಪಕ್ಷಗಳನ್ನು ಒಡೆಯಲು, ವಿಪಕ್ಷ ಸರ್ಕಾರಗಳನ್ನು ಉರುಳಿಸಲು ಮತ್ತು ಭ್ರಷ್ಟರನ್ನು ತನ್ನ ಮಡಿಲಿಗೆ ಸೇರಿಸಿಕೊಳ್ಳಲು ಕೇಂದ್ರೀಯ ಸಂಸ್ಥೆಗಳನ್ನು ಬಳಸಿಕೊಳ್ಳುವ ಬಿಜೆಪಿಯ ರಾಜಕೀಯವನ್ನು ನೀವು ಒಪ್ಪುವಿರಾ? RSS ಇದಕ್ಕೆ ಉತ್ತರ ಕೊಡಬೇಕು ಅಂತ ಕೇಳಿದ್ದಾರೆ. ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ನೋಡಿ, ಬಿಜೆಪಿ ಎಲ್ಲ ಪಕ್ಷಗಳನ್ನು ಒಡೆಯುತ್ತೆ. ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿ ಸರ್ಕಾರವನ್ನು ಒಡೆದು ಏಕನಾಥ್ ಶಿಂದೆ ಅವ್ರನ್ನ ಕರ್ಕೊಂಬಂದು ತಾನು ಉದ್ಧವ್ ಠಾಕ್ರೆ ಬಣಕ್ಕೆ ಟಾಂಗ್ ಕೊಟ್ಟು ಅಜಿತ್ ಪವಾರ್ ಬಣವನ್ನು ಕೂಡ ಕರ್ಕೊಂಡು ಬಂದು ಶರದ್ ಪವಾರ್ಗೆ ಟಾಂಗ್ ಕೊಟ್ಟು ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆ ಮಾಡಿದೆ. ಇದೇ ರೀತಿ ಕರ್ನಾಟಕದಲ್ಲಿ ಕೂಡ 2019ರಲ್ಲಿ ಸಿದ್ದರಾಮಯ್ಯನವರ ಏನು HD Kumaraswamy ಸಿದ್ದರಾಮಯ್ಯನವರ ಸಂಕಷ್ಟದ ಸರ್ಕಾರ ಇತ್ತಲ್ಲ, ಅದನ್ನು ಬೀಳಿಸಿ ಅತೃಪ್ತರನ್ನ ಹೊರಗಡೆ ಕರ್ಕೊಂಬಂದು ಯಡಿಯೂರಪ್ಪನವ್ರನ್ನ CM ಮಾಡ್ತು. ಹೀಗೆ ದೆಹಲಿಯಲ್ಲಿ ಕೂಡ ಪ್ರಯತ್ನ ಮಾಡ್ತು, ಜಾರ್ಖಂಡ್ನಲ್ಲಿ ಕೂಡ ಪ್ರಯತ್ನ ಮಾಡ್ತು. ಆದರೆ ಅದು ಯಾವುದು ಕೂಡ ವರ್ಕ್ ಆಗಲಿಲ್ಲ. ಆ ಕೋಪ kejrival ಅವರಿಗಿದೆ. ಮುಖ್ಯಮಂತ್ರಿಯನ್ನ ಜೈಲಿಗೆ ಕಳಿಸಿದ್ರು, ಉಪಮುಖ್ಯಮಂತ್ರಿಯನ್ನ ಜೈಲಿಗೆ ಕಳಿಸಿದ್ರು ಅಂತ. ಈಗ kejrival ಹೊರಗಡೆ ಬಂದು ನಾನು ಜನರಿಂದ ಮತ್ತೆ ಆಯ್ಕೆ ಆಗುವವರೆಗೂ, ಜನ ನನ್ನನ್ನು ದೋಷ ಮುಕ್ತ ಅಂತ ಹೇಳುವವರೆಗೂ ಕೂಡ CM ಸೀಟಲ್ಲಿ ಕೂರಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ 5 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇನ್ನೊಂದು ಪ್ರಶ್ನೆ, ಬಿಜೆಪಿಯಲ್ಲಿನ 75 ವರ್ಷಕ್ಕೆ ನಿವೃತ್ತಿ ಅನ್ನೋ ನಿಯಮ ಮೋದಿಗೂ ಅನ್ವಯಿಸುತ್ತಾ?
मोहन भागवत जी से मैं कहना चाहता हूं, आप ही लोगों ने मिलकर कानून बनाया था कि 75 साल के होने पे कोई भी व्यक्ति रिटायर होगा। इस कानून के तहत आडवाणी जी को रिटायर कर दिया, मुरली मनोहर जी जैसे बड़े बड़े नेताओं को रिटायर कर दिया। अब अमित शाह जी कह रहे हैं कि ये नियम मोदी जी पे लागू नहीं होगा।
ಇದು ಯಕ್ಷ ಪ್ರಶ್ನೆಯಾಗಿದೆ. ನರೇಂದ್ರ ಮೋದಿ ಏನ್ ಮಾಡ್ತಾರೆ? 75 ವರ್ಷ ಇನ್ನೊಂದು ವರ್ಷಕ್ಕೆ ಪೂರ್ಣ ಆಗುತ್ತೆ, ಆಮೇಲೆ ಮೋದಿ ಪ್ರಧಾನಿ ಪಟ್ಟದಿಂದ ಕೆಳಗಿಳಿತಾರಾ ಅನ್ನುವಂಥ ಪ್ರಶ್ನೆ ಇದೆ. ಇದನ್ನು ಕೂಡ ಕೇಳಿದ್ದಾರೆ. ಇನ್ನು ಭ್ರಷ್ಟರು ಅಂತ ಕರೆದು ನಂತರ ಅವ್ರನ್ನ ತನ್ನ ತೆಕ್ಕೆಗೆ ಸೇರಿಸಿಕೊಳ್ಳುವ ಬಿಜೆಪಿಯ ರಾಜಕೀಯವನ್ನು ಒಪ್ತೀರಾ? ಇದು ಬಿಜೆಪಿಯ ಮೇಲಿರುವಂಥ ಒಂದು ಅಧಿಕಾರಕ್ಕಾಗಿ ಏನ್ ಬೇಕಾದರೂ ಮಾಡ್ತಾರೆ ಅನ್ನುವಂಥದ್ದು. ಇಲ್ಲಿ ನೋಡಿ, ಮುನಿರತ್ನ ಅವರೇ, ನಮ್ಮ ಕರ್ನಾಟಕದ ಎಕ್ಸಾಂಪಲ್ಲೇ ಮುನಿರತ್ನ ಇದ್ದಾರೆ. ಮುನಿರತ್ನ ಅವ್ರನ್ನ 2018ರಲ್ಲಿ ಯಾವ ಮುನಿರತ್ನ ವೋಟರ್ ID ಹಗರಣ ಮಾಡಿದ್ರು ಅಂತ ಹೇಳಿ ನರೇಂದ್ರ ಮೋದಿ ಬಂದು ಭರ್ಜರಿಯಾಗಿ ಭಾಷಣ ಮಾಡಿ ಇಲ್ಲಿನ ಒಬ್ಬ ಶಾಸಕ ವೋಟರ್ ID ಹಗರಣ ಮಾಡ್ಕೊಂಡು ಗೆದ್ದು ಬರ್ತಾ ಇದ್ದಾರೆ ಅಂತವ್ರನ್ನ ಸೋಲ್ಸಿ ಅಂತ ಹೇಳಿ ಹೋಗಿದ್ದವರು. 2019ರಲ್ಲಿ ಅದೇ ಮುನಿರತ್ನ ಅತೃಪ್ತರಾಗಿ congress ನಿಂದ ಹೊರಗೆ ಬಂದಾಗ ಅವ್ರನ್ನ ಮತ್ತೆ ಗೆಲ್ಸ್ಕೊಂಡು ಬಂದು ಸಚಿವರನ್ನ ಮಾಡಿದ್ರು. ಅಂದ್ರೆ ಯಾರು ಬಿಜೆಪಿಯಿಂದ ಬಿಜೆಪಿಗೆ ಬರ್ತಾರೋ ಬೇರೆ ಬೇರೆ ಪಕ್ಷಗಳಲ್ಲಿರುವಂಥ ಭ್ರಷ್ಟರು, ಅವ್ರನ್ನ ಕ್ಲೀನ್ ಮಾಡೋದಕ್ಕೆ ವಾಷಿಂಗ್ ಮೆಷಿನ್ ಇಟ್ಕೊಂಡಿದ್ದೀರಾ? ಆ ರೀತಿಯಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನಮ್ಮಲ್ಲೇ ಮುನಿರತ್ನ ಅವರೇ ಉದಾಹರಣೆ ಇದ್ದಾರೆ. ಮತ್ತೊಮ್ಮೆ ಮುನಿರತ್ನ ಈಗ ತಾನು ಮಾಡಿಕೊಂಡಂಥ ಅನಾಹುತದಿಂದ ಜೈಲು ಸೇರಿದ್ದಾರೆ. ಇನ್ನು ಬಿಜೆಪಿಗೆ RSS ಅಗತ್ಯ ಇಲ್ಲ ಅನ್ನುವಂಥ ನಡ್ಡಾ ಹೇಳಿಕೆಗೆ ಒಪ್ಪಿಗೆ ಇದೆಯಾ? ಇದೆಲ್ಲ ಸುಮ್ಮನೆ ಬಿಡಿ ಬೂಟಾಟಿಕೆ ಪ್ರಶ್ನೆಗಳು. ಯಾಕಂತ ಹೇಳಿದ್ರೆ ನಡ್ಡಾ ಅವರು ಹೇಳಿರುವಂಥದ್ದು ಬಿಜೆಪಿ ಈಗ ಏನು ಪೇಜ್ ಪ್ರಮುಖರನ್ನ ಇಟ್ಕೊಂಡಿದೆ, ತಳಮಟ್ಟದಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಬೆಳೆದಿದೆ. ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿರಲಿ ಅವನ ಲೈಫ್ ಕೂಡ ಹಿಂಗೆ ಹೋಗುತ್ತೆ. ಈಗ ನೋಡಿ, ಒಂದು 20-25 ವರ್ಷದವರೆಗೂ ತಂದೆ ತಾಯಿ ಮಗುನ ಕೇರ್ ಮಾಡ್ತಾರೆ, ಅವನಿಗೆ ಒಂದಷ್ಟು ಎಲ್ಲ ರೀತಿಯ ಸಹಕಾರನ ಕೊಟ್ಟು ಅವನ್ನ ಓದಿಸಿ, ಅವನ್ನ ಸ್ಕೂಲಿಗೆ ಕಳಿಸಿ, ಅಲ್ಲಿಂದ ಕಾಲೇಜಿಗೆ ಕಳಿಸಿ, ಆಮೇಲೆ ಅವನಿಗೊಂದು ಮದುವೆ ಮಾಡಿ ಅವ್ನು ಜಾಬ್ ಆಗೋವರೆಗೂ ಅವನ್ನ ಕೇರ್ ಮಾಡ್ತಾರೆ. ಆಮೇಲೆ ಅವನು ಅವನದೇ ಕುಟುಂಬ ಅವನದೇ ಜೀವನ ನೋಡ್ಕೋತಾನೆ, ಅವ್ನು ಮದುವೆ ಆಗ್ತಾನೆ, ಅವನಿಗೆ ಮಕ್ಕಳಾಗುತ್ತೆ. ಹಾಗೆ BJPನ ಕೂಡ 30ರಿಂದ 40 ವರ್ಷ ಕಟ್ತು RSS. ಅದು ಕಟ್ಟಿ ಬೆಂಬಲವಾಗಿ ನಿಂತ್ಕೊಂಡ ನಂತರ BJP strong ಆಗಿ ಬೆಳೀತು. ಅದಾದ ನಂತರ ಈಗೇನು RSS ಅವಶ್ಯಕತೆ BJPಗೆ ಇಲ್ಲ, BJP strong ಆಗಿದೆ ಅಂತ ಹೇಳಿರುವಂಥದ್ದು ಏನು RSS BJP ಬೇರೆ ಆಗ್ಬಿಡುತ್ತೆ ಅನ್ನುವಂಥದ್ದಲ್ಲ. ಆದರೆ ಒಂದು ಸಣ್ಣ ಒಡಕಂತೂ ಇದೆ ಈ ಒಂದು ಘಟನೆಯ ನಂತರ. ಅಥವಾ ಮೋದಿ ಅನ್ನುವಂಥ ಒಬ್ಬ ಸೂಪರ್ ಪವರ್ ಅಂತಾನೆ ಹೇಳ್ಬೋದು. ಯಾರ ಸಹಾಯನೂ ಇಲ್ಲದೆ ಮೋದಿ ಅನ್ನೋ ಹೆಸರಿಗೇನೆ ಮತ ಬರುತ್ತೆ. ಹಿಂದೆ RSSನ ಕಾರ್ಯಕರ್ತರು ದೇಶಾದ್ಯಂತ ಸಂಚರಿಸಿ ಪ್ರತಿ ಕ್ಷೇತ್ರಗಳಲ್ಲಿ ಕೂಡ BJP ಪರವಾಗಿ ನಿಂತ್ಕೊಂಡ್ರೆ ಮಾತ್ರ BJP ಮತ ಬೀಳ್ತಾ ಇತ್ತು. ಇವಾಗ ನರೇಂದ್ರ ಮೋದಿ ಅನ್ನುವಂಥ ಒಂದು ಹೆಸರಿನ ಮೇಲೇನೆ ಪ್ರತಿ ಕ್ಷೇತ್ರದಲ್ಲೂ 20-25% ಮತಗಳು ಲೋಕಸಭೆಗೆ ಬೀಳ್ತಾ ಇರುವಾಗ RSSನ ಅವಶ್ಯಕತೆ ಅಷ್ಟಿಲ್ಲ ನಮಗೆ ಅಂತ ಹೇಳಿರೋದು ಕೂಡ ಅದು ಸಹಜವಾಗಿಯೇ ಕಾಣಿಸ್ತಾ ಇದೆ. ಆದರೆ ಇದನ್ನೆಲ್ಲ ಕೇಳಿರುವಂಥ ಅರವಿಂದ್ kejrival ಏನು ಹೇಳಿದರು? ಇದೇ kejrival 2014ರವರೆಗೂ congress ಮಾಡ್ತಿದ್ದಂಥ ಭ್ರಷ್ಟಾಚಾರಗಳನ್ನು ವಿರೋಧಿಸಿ ವಿರೋಧಿಸಿ ಪ್ರತಿಭಟನೆ ಕೂತ್ಕೊಂಡ್ರು. ಅವರ ಪಕ್ಷ ಅಧಿಕಾರಕ್ಕೆ ಬಂದಿದ್ದೂ ಕೂಡ ಈ ಭ್ರಷ್ಟಾಚಾರವನ್ನು ವಿರೋಧಿಸಿನೇ, congress ನ ಭ್ರಷ್ಟಾಚಾರವನ್ನು ವಿರೋಧಿಸಿನೇ. ಅವರು ಕೂಡ ಅಣ್ಣಾ ಹಜಾರೆ ಜೊತೆ ಸೇರಿಕೊಂಡು ಭ್ರಷ್ಟಾಚಾರ ವಿರೋಧಿ ಮೂಮೆಂಟಲ್ಲಿ ಇದ್ಕೊಂಡು ಅಲ್ಲಿಂದಾನೇ ಆಮ್ ಆದ್ಮಿ ಪಕ್ಷವನ್ನು ಕಟ್ಟಿದ್ದು. ಅಲ್ಲಿ ಅವ್ರು ಹೇಳಿದ್ದೇನು, ಈ congress, ಈ ಭ್ರಷ್ಟರು, ಈ ಪಕ್ಷ ಇದು ಮೊದಲು ತೊಲಗಬೇಕು ಅಂತ ಹೇಳಿದ್ರು.
rahul gandhi कहते हैं कि लोकपाल को हम संवैधानिक दर्जा देंगे। बड़ी बड़ी चारों तरफ बोल रहे हैं। संवैधानिक दर्जे का क्या मतलब है? बेवकूफ बना रहे हैं हम लोगों को। संवैधानिक दर्जे का कोई मतलब नहीं है। मैंने कानून पढ़ा है, जन लोकपाल बिल हम सब लोगों ने मिलकर ड्राफ्ट किया है। संवैधानिक दर्जे का कोई मतलब नहीं है।
संसद के अंदर अब लालू यादव, मुलायम सिंह यादव, कनिमोई, कलमाडी ये नहीं बैठ सकते संसद के अंदर, ये खत्म होना चाहिए। अब अगर आपके ऊपर चार्जशीट हो गई तो आपको संसद छोड़नी पड़ेगी।
ठीक है कि नहीं है? तो इस तरह की राजनीति हम लोग करना चाहते हैं। सबसे पहला हमें यह करना पड़ेगा, इस कुर्सी की सारी पावर को खत्म करना पड़ेगा।
ಈಗ ಅದೇ ಪಕ್ಷದ ಜೊತೆ ಕೈ ಜೋಡಿಸಿದ್ದಾರೆ. ಕೇಳಿದ್ರೆ ಹೇಳ್ತಾರೆ ನರೇಂದ್ರ ಮೋದಿಯನ್ನ ಸೋಲಿಸಬೇಕು ಅಂತ ಈ ಪಕ್ಷಗಳ ಜೊತೆ ಕೈ ಜೋಡಿಸಿದ್ದೀನಿ ಅಂತ. ಆದರೆ ನರೇಂದ್ರ ಮೋದಿ ಸೋಲಿಸಬೇಕು ಅಂದ್ರೆ ನರೇಂದ್ರ ಮೋದಿ ಭ್ರಷ್ಟಾಚಾರದ ಯಾವ ಆರೋಪಗಳು ಇಲ್ಲದೆ ಇದ್ದಾರಲ್ಲ. ಅಂದ್ರೆ ಅರವಿಂದ್ kejrival ಅವರ ಮೂಲ ಉದ್ದೇಶನೇ ಭ್ರಷ್ಟಾಚಾರದ ವಿರುದ್ಧ ಹೋರಾಡೋದು. ಅಂದ್ರೆ ಈ ನರೇಂದ್ರ ಮೋದಿ ಮೇಲೇನೆ ಈ 10 ವರ್ಷಗಳಲ್ಲಿ ಯಾವ ಭ್ರಷ್ಟಾಚಾರದ ಆರೋಪನೂ ಇಲ್ವಲ್ಲ. ಈ ವ್ಯಕ್ತಿಯನ್ನೇ ವಿರೋಧಿಸ್ಕೊಂಡು ಯಾಕಪ್ಪ ನೀವು ಹೊರಡ್ತೀರಾ? ನೀವು 2014ರಲ್ಲಿ ವಾರಣಾಸಿಲಿ ಚುನಾವಣೆಗೂ ನಿಲ್ತೀರಾ ನರೇಂದ್ರ ಮೋದಿನ ಸೋಲಿಸ್ಬೇಕು ಅಂತ. ಅಂದರೆ ನಿಮ್ಮ ವೈಯಕ್ತಿಕ ಉದ್ದೇಶ ಇರುವಂಥದ್ದು ತಾನು ಬೆಳಿಬೇಕು, ತನಗೆ ಎದುರಾಗಿ ಬೆಳೀತಾ ಇರುವಂಥ ಅದರ ವ್ಯಕ್ತಿನ ತಡಿಬೇಕು ಅನ್ನೋಂಥದ್ದಾದರೆ ನರೇಂದ್ರ ಮೋದಿನೇ ತಡಿಬೇಕು ಅಂತ ನೀವು ಹೊರಟಿದ್ದೀರಾ ಅಂತ ಅನ್ಸುತ್ತೆ. ಅಂದರೆ ಇದೆಲ್ಲೋ ಭ್ರಷ್ಟಾಚಾರ ವಿರೋಧಿ, ಭ್ರಷ್ಟಾಚಾರ ತೊಲಗಿಸ್ಬೇಕು ಅನ್ನೋದಲ್ಲ, ಇದು BJPನ ತೊಲಗಿಸ್ಬೇಕು, ನರೇಂದ್ರ ಮೋದಿನ ತೊಲಗಿಸ್ಬೇಕು ಅನ್ನುವಂಥ ಆಂದೋಲನನ. ಆ ನರೇಂದ್ರ ಮೋದಿ ತೊಲಗಿಸೋದಕ್ಕೆ ಅವರೇನಾದರೂ ಭ್ರಷ್ಟಾಚಾರ ಮಾಡ್ತಾ ಇದ್ದಾರಾ? ಅಥವಾ ಅವರ ಪಕ್ಷದಲ್ಲಿ ಕ್ಯಾಬಿನೆಟ್ಟಲ್ಲಿ ಅಥವಾ ಸಚಿವರಾಗಿರೋಂಥವ್ರು ಎಲ್ಲೋ ಕೆಲವೊಂದು ಸಣ್ಣ ಪುಟ್ಟ ಬ್ರಿಜ್ ಭೂಷಣ್ ಥರದವರು ಒಂದಷ್ಟು ಆರೋಪಗಳು ಬಂದಿದೆ ಅಂದರೆ ಅದು ಊರು ಮೇಲೆ ಕೊಳಚೆ ಇದ್ದಿದ್ದೆ ಅಂತ ಹೇಳ್ತಾರಲ್ಲ ಹಾಗೆ. ಅಂದರೆ ಈ ಸರ್ಕಾರದಲ್ಲಿ ಕೂಡ ಅಷ್ಟೇ, ಯಾರೊಬ್ಬ ಭ್ರಷ್ಟ ಅಂತಿದ್ರೆ ಅವನಿಗೆ ಆಗ್ಬೇಕಾದ ಶಿಕ್ಷೆ ಆಗುತ್ತೆ. ಆದರೆ 2004ರಿಂದ 14ರವರೆಗೂ ಇತ್ತಲ್ಲ ಈ UPA ಸರ್ಕಾರ, ಅಲ್ಲಿದ್ದಂತಹ ಭ್ರಷ್ಟಾಚಾರ, ಅಲ್ಲಿದ್ದಂತಹ ಹಗರಣಗಳು 2014ರಿಂದ ಇಲ್ಲ ಅನ್ನೋ ಕಾರಣಕ್ಕೇನೆ 2024ರಲ್ಲಿ ಕೂಡ BJPಗೆ ಅಧಿಕಾರ ಸಿಕ್ಕಿದೆ. ಅಂಥದ್ರಲ್ಲಿ kejrival ಕೇಳುವಂಥ ಪ್ರಶ್ನೆ ಭ್ರಷ್ಟಾಚಾರ ಮುಕ್ತ ಆಗುವಂಥದ್ದು, ಅದಕ್ಕೋಸ್ಕರ ಹೋರಾಟ ಮಾಡುವಂಥದ್ದು, ಅದ್ರ ಬಗ್ಗೆ ಕೇಳೋದು ಬಿಟ್ಟು 75 ವರ್ಷಕ್ಕೆ ನರೇಂದ್ರ ಮೋದಿ ನಿವೃತ್ತಿ ಆಗಬೇಕು ಅಂತ ನೀವು ಕೊಡ್ತೀರಾ, ನಿವೃತ್ತಿ ಮಾಡ್ತೀರಾ? ಹಾಗಾದರೆ BJPಗೆ RSSನ ಅವಶ್ಯಕತೆ ಇಲ್ವಾ? ಇದೆಲ್ಲ kejrival ಅವ್ರಿಗೆ ಯಾಕೆ? ಭ್ರಷ್ಟಾಚಾರ ಆಗಿದ್ರೆ, BJPಯವರು ಭ್ರಷ್ಟಾಚಾರ ಮಾಡಿದರೆ ಪ್ರಶ್ನೆಗಳನ್ನು ಕೇಳಲಿ. ಇದನ್ನು ನೋಡಿದ್ರೇನೆ ಅನ್ಸೋದು ಇವರೆಲ್ಲ ಬೂಟಾಟಿಕೆ ರಾಜಕಾರಣಿಗಳು. ಇವರಿಗೆ ಇವ್ರ ರಾಜ್ಯನ ಇವರ ಕ್ಷೇತ್ರನ ಅಭಿವೃದ್ಧಿ ಮಾಡೋದು ಮುಖ್ಯ ಅಲ್ಲ, ಇವರಿಗೆ ಇನ್ನೊಬ್ಬ ರಾಜಕಾರಣಿನ ಮುಗಿಸೋದು ಮುಖ್ಯ, ಮತ್ತೊಬ್ಬ ರಾಜಕಾರಣಿ ಬಗ್ಗೆ ಅವನ ತಪ್ಪುಗಳನ್ನು ಹುಡುಕೋದು ಮುಖ್ಯ ಅಂತ. ಇದೇ congress ಜೊತೆ ಸೇರೋದಿಲ್ಲ, ನಾನು ಯಾವುದೇ ಭ್ರಷ್ಟ ಪಕ್ಷಗಳ ಜೊತೆ ಸೇರೋದೇ ಇಲ್ಲ ಅಂತ ಇಂಟರ್ವ್ಯೂ ಕೊಟ್ಟು ಅದರ ಬಗ್ಗೆ ಸಾಕಷ್ಟು ಮಾತಾಡ್ತಿದ್ದಂಥ ಅರವಿಂದ್ kejrival ಈಗ ಇಂಡಿಯಾ ಒಕ್ಕೂಟ ಸೇರ್ಕೊಂಡಿದ್ದಾರೆ. ಅದರಲ್ಲಿ ಮುಕ್ಕಾಲು ಪಾಲು ಪಕ್ಷಗಳು ಭ್ರಷ್ಟಾಚಾರದಲ್ಲಿ ಮುಳುಗೇಳ್ತಾ ಇದ್ದಾವೆ.
लालू यादव की तनख्वाह निकलती है, राबड़ी देवी की तनख्वाह निकलती है, उनकी लाल बत्ती की गाड़ियां चलती है, उनके एयर कंडीशनर चलते हैं। वो भूल गए कि वो वाकई एक नौकर है, वो अपने आप को राजा मान बैठे हैं। मुलायम सिंह जी ने संसद के अंदर कहा कि अरे ये इनका अन्ना हजारे का जन लोकपाल बिल आ गया तो एक दरोगा हमको आके जेल में डाल देगा। तो साथियों, दरोगा तो चोरों को जेल में डालता है, तो चोर की दाढ़ी में कहीं तिनका तो नहीं है?
ಹಾಗಿರುವಂಥ ವಾದಗಳನ್ನು ಮಾಡುವಾಗ ಏನು kejrival ಎಚ್ಚರಿಕೆಯಿಂದ ಮಾಡಿದರೆ ಒಳ್ಳೇದಿಲ್ಲ ಅಂದರೆ ಅವರಿಗೆ ಛೀಮಾರಿ ಆಗುತ್ತೆ, ಅವರಿಗೆ ಮುಖಭಂಗ ಆಗುತ್ತೆ. ನೀವು ಈ ರೀತಿ ಪ್ರಶ್ನೆ ಕೇಳ್ತಾ ಇದ್ದೀರಾ, ನಿಮ್ಮ ನಡೆ ಏನಾಗಿದೆ? ಹಾಗಾಗಿ ಚರ್ಚೆಗಳು ಇವೆಲ್ಲ ಕೂಡ ಏನು ವಿರೋಧಕ್ಕೋಸ್ಕರ ವಿರೋಧ ಮಾಡ್ತಾನೆ ಇದ್ದಾರೆ ಮೋದಿಯನ್ನ ಅಥವಾ ಯಾವುದೋ ವ್ಯಕ್ತಿನ ದೇಶದಲ್ಲಿ. ಹಾಗಾಗಿ ಈ ವಿರೋಧಗಳು ಇದೆಲ್ಲಕ್ಕಿಂತ ರಚನಾತ್ಮಕವಾಗಿ ದೇಶದ ಅಭಿವೃದ್ಧಿ ವಿಚಾರದಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಿದ್ರೆ, ಆಯ್ತಪ್ಪ ನೀವು ಮೂರನೇ ಎಕಾನಮಿನ ದೇಶದಲ್ಲಿ ಹೇಗೆ ಮಾಡ್ತೀರಾ, ದೇಶದ ಮೂರನೇ ಎಕಾನಮಿ ಮಾಡೋದಕ್ಕೆ ನಿಮ್ಮ ಹತ್ರ ಬ್ಲೂ ಪ್ರಿಂಟ್ ಏನಿದೆ ತೋರಿಸಿ ಅಂತ ಕೇಳಿದರೆ ಅದು ಸರಿ. ಇಲ್ಲ ದೇಶದಲ್ಲಿ 2 ಕೋಟಿ ಉದ್ಯೋಗಗಳನ್ನು ಕೊಡೋದಕ್ಕೆ ಏನೇನು ಕೆಲಸಗಳನ್ನು ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆ ಕೇಳಿ, ಅದಕ್ಕೆ ಉತ್ತರ ಕೊಡ್ತಾರೆ. ಅದು ಕೇಳೋದು ಬಿಟ್ಟು ನೀವು RSS ಬೇಕೋ ಬೇಡವೋ, ಇಲ್ಲಾಂದರೆ ಮೋದಿನ ಕೆಳಗಿಳಿಸ್ತೀರೋ ಇಲ್ವೋ, ಇದನ್ನು ಕೇಳೋದ್ರಿಂದ ಅರ್ಥ ಇಲ್ಲ. ಇದರಿಂದ ದೇಶದ ಅಭಿವೃದ್ಧಿ ಆಗಲ್ಲ, ಇದರಿಂದ ವೈಯಕ್ತಿಕ ರಾಜಕೀಯ ಬೆಳೆ ಬೇಯಿಸ್ಕೋಬೋದು ಅಷ್ಟೇ.
मैं मोहन भागवत जी से पूछना चाहता हूं, क्या आप नहीं मानते कि यह भारतीय जनतंत्र के लिए हानिकारक है? पूछना चाहिए कि नहीं पूछना चाहिए मोहन भागवत जी से? मेरा दूसरा प्रश्न है उनसे, देश भर में सबसे भ्रष्टाचारी नेताओं को मोदी जी ने अपनी पार्टी में शामिल करवा लिया। जिन नेताओं को कुछ दिन पहले मोदी जी ने खुद सबसे भ्रष्टाचारी बोला, जिन नेताओं को अमित शाह जी ने खुद भ्रष्टाचारी बोला, कुछ दिन के बाद उनको बीजेपी में शामिल करा लिया।